Hi guys, welcome back to ManjulaSanjay YouTube channel. ಇವತ್ತು ಮಾರ್ಕೆಟ್ಗೆ ಹೋಗಬೇಕಿತ್ತು. ಸೊ ಹಾಗಾಗಿ ಬ್ಯಾಗೆಲ್ಲ ತೊಗೊಂಡು ಫಸ್ಟು ಆಫೀಸ್ಗೆ ಹೋಗಿ ಆಫೀಸಲ್ಲೆಲ್ಲ ಕೆಲಸ ಮುಗಿಸ್ಕೊಳ್ಳೋಣ ಅಂತೇಳಿ ಬೇಗ ಬೇಗ ರೆಡಿಯಾಗಿ ಹೊರಟೆ. ಇನ್ನು ಗಾಡಿ ನೋಡೋಣ ಅಂತೇಳಿ ಫಸ್ಟು ಶೋರೂಮ್ ಬಂದೆ. ಇದು ಬಂದು ಹುಣಸೂರು ಮೇನ್ ರೋಡಲ್ಲಿರುವಂತಹ T V S showroom. So ಇಲ್ಲಿ ಗೊತ್ತಿರೋರು ಪರಿಚಯದವರು ಇದ್ದಾರೆ. ಸೊ ಹಾಗಾಗಿ ಇಲ್ಲಿಗೆ ಬಂದೆ. ಸೊ ಗಾಡಿ ಲಾಸ್ಟ್ ಟೈಮು ಒನ್ ಮಂತಿಂದನೂ ನೋಡಿದ್ದೆ, ತೊಗೋಬೇಕು ಅಂತಲೇ ಇತ್ತು. ಇನ್ನು ಹಬ್ಬ ಇದೆ, ಗಣೇಶ ಹಬ್ಬ.
ಯಾವ್ಯಾವ ಕಲರ್ಸ್ ಇದೆ?
ಸೊ ಹಬ್ಬದ ದಿನ ತೊಗೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಹಾಗಾಗಿ ಫೈನಲ್ ಆಗಿ ಯಾವ ಮಾಡಲ್ಲು, ಯಾವ ಕಲ್ಲರು, ಎಷ್ಟಿದೆ, ಏನು ಎಲ್ಲ ವಿಚಾರಿಸ್ಕೊಂಡು ಹೋಗೋಣ ಅಂಥೇಳಿ ಬಂದೆ.
ಇರಿ, ಹೋಗ್ಬಿಟ್ಟು ಬರ್ತೀನಿ.
ಇಲ್ಲಿ ಸುಮಾರು ವೆರೈಟಿ ವೆಹಿಕಲ್ಸ್ ಇದೆ. ಆ್ಯಕ್ಟಿವಾ ಇದೆ, ಆ್ಯಕ್ಸಿಸ್ ಇದೆ, ಎಲ್ಲ ಥರ ಗಾಡಿಗಳು ಇದೆ, ಸ್ಟ್ರಾಕ್ಸ್ ಇದೆ, ಚಿಕ್ಕ ಗಾಡಿನೂ ಇದೆ, ದೊಡ್ಡ ಗಾಡಿನೂ ಇದೆ, ಎಲ್ಲ ಥರನೂ ಇದೆ. ಜೊತೆಗೆ ಎಕ್ಸ್ಚೇಂಜ್ ಕೂಡ ಇದೆ. I mean ನಮ್ಮದು ಹಳೆ ಗಾಡಿ ಇದ್ದರೂ ಕೂಡ ಅವರೇ ತೊಗೊಂಡು
ಹಾಂ ಹಾಂ.
ಬೇರೆ ಗಾಡಿ ಕೂಡ ಕೊಡ್ತಾರೆ. ಲೋನು ಕೂಡ ತೊಗೋಬೋದು, ಫುಲ್ ಕ್ಯಾಶಲ್ಲಿ ಕೂಡ ತೊಗೋಬೋದು.
ಅಲ್ಲಿ ಲಾಸ್ಟ್ ಒಂದು.
ಕಲರ್ಸು ನನಗೇನು ಅಷ್ಟಿಲ್ಲ ಅಂತ ಅನ್ನಿಸ್ತು.
ಹಾಂ ಹಾಂ.
ಬಟ್ ಇರೋ ಕಲರಲ್ಲಿ ಒಂದು ನಾಲ್ಕರಿಂದ ಐದು ಕಲರ್ ಅಂತೂ ಚೆನ್ನಾಗಿದೆ. ಕೆಲವರು ಡಾರ್ಕ್ ಕಲರ್ ಬೇಕು ಅಂತೇಳಿ ಡಾರ್ಕ್ ಕಲರ್ನ ಚಾಯ್ಸ್ ಮಾಡಿ ಆಲ್ರೆಡಿ ಅವರು ಕೂಡ ನಂತರನೇ ಗೌರಿ ಹಬ್ಬಕ್ಕೆ ತೊಗೋಬೇಕು, ಗಣೇಶ ಹಬ್ಬಕ್ಕೆ ತೊಗೋಬೇಕು ಅಂತೇಳಿ ಬುಕ್ ಮಾಡಿದ್ದಾರೆ.
ಹ್ಞೂ. ಕಲರ್ ಆಲ್ರೆಡಿ ನಮ್ಮ ಭಾವನ ಹತ್ರ ಇದೆ.
ಸೊ ನನಗೆ ಡಾರ್ಕ್ ಕಲರು ಅಷ್ಟು ಇಷ್ಟ ಆಗಲಿಲ್ಲ. ಸೊ ಲೈಟ್ ಕಲರಲ್ಲಿ ನೋಡೋಣ ಅಂತೇಳಿ ನೋಡ್ತಾ ಇದ್ದೀನಿ.
ಅದೊಂದಿದೆ.
ಸೊ ಲೈಟಲ್ಲಿ ಎರಡು ಕಲರ್ ಸಿಕ್ತು ನನಗೆ.
ಇದು ಮೆರೂನ್ ಬಂತು.
ಸೊ ಎರಡು ಕಲರು ಚೆನ್ನಾಗಿದೆ, ಒಂದು ಸಿಮೆಂಟ್ ಕಲರು, ಒಂದು ಮಸ್ಟರ್ಡ್ ಕಲರು.
ಹ್ಮ್.
ಬಟ್ ಎರಡೂ ಸಖತ್ತಾಗಿದೆ. ಸೊ ಕೆಲವೊಂದು ಎಲೆಕ್ಟ್ರಿಕ್ ಗಾಡಿನೂ ಇದೆ, ಮಾಮೂಲಿ ಪೆಟ್ರೋಲ್ ಗಾಡಿನೂ ಕೂಡ ಇದೆ, ಸುಮಾರಿದೆ.
ಹ್ಮ್. ರಾಶಿ ಫಲದ ಮೇಲೆ ತಗೋಬೇಕಲ್ಲಪ್ಪ, ರಾಶಿ ನೋಡಿ ತಗೋಬೇಕಲ್ಲ.
ಇದು ನನಗಿಷ್ಟ ಆಗಿದ್ದು ಜುಪಿಟರು. ಸೊ ಜುಪಿಟರಲ್ಲಿ ನೋಡಿ ಎಷ್ಟು ಕಲರ್ಸ್ ಇದೆ. ಇದೆಲ್ಲ ಡಾರ್ಕ್ ಕಲರು, ಲೈಟ್ ಕಲರೆಲ್ಲ ಇದೆ. ಸೊ ನಾನು ನೋಡಿ ಒಂದು ಕಲರ್ ಇಷ್ಟಪಟ್ಟು ಆಲ್ರೆಡಿ ಬುಕ್ಕಿಂಗ್ ಮಾಡಿಸ್ಬಿಟ್ಟು ಹಬ್ಬದ ದಿನ ತೊಗೊಳ್ಳೋಣ ಅಂತೇಳಿ ಬಂದೆ. ಇನ್ನು ಇವತ್ತು ಮಾರ್ಕೆಟಿಗೆ ಹೋಗಬೇಕಿತ್ತು. ಹಬ್ಬದ ಹಿಂದಿನ ದಿನ ಮಾರ್ಕೆಟಲ್ಲಿ ಜನ ಅಂತೂ ಇದ್ದೇ ಇದ್ದಾರೆ. ನಾನು ಸ್ವಲ್ಪ ಬೇಗನೆ ಬಂದೆ, ಯಾಕೆಂದರೆ ಹೂವೆಲ್ಲ ತೊಗೊಂಡ್ರೆ ಕಟ್ಟಿ ಇಡೋದಕ್ಕೆ ಹೆಲ್ಪ್ ಆಗುತ್ತೆ ಅಂಥೇಳಿ. ಆ್ಯಕ್ಚುಲಿ ಇವತ್ತು ನಾನು ಮಾರ್ಕೆಟಿಗೆ ಬಂದಿರೋದು ನಮ್ಮ ಮನೆಗೆ ಹೂ ತೊಗೊಳೋದಕ್ಕಲ್ಲ. ಸೊ ಇಬ್ಬರು ಮೂರು ಜನ ಪಕ್ಕದ ಮನೆಯವರೆಲ್ಲ ಕೇಳ್ತಾಯಿದ್ರು, ಸೊ ತಂದ್ಕೊಡಿ ಹೋಗೋಕ್ಕಾಗಲ್ಲ ಅಂತೇಳಿ. ಸೊ ಆಗಾಗ ಬಂದೆ. ಇನ್ನು ನನಗೆ ಕೆಲವೊಂದು ನಾನು ಕೂಡ ಸ್ವೀಟ್ಸು ಮತ್ತು ಖಾರ ಎಲ್ಲ ತೊಗೋಬೇಕಿತ್ತು. ಸೊ ಊರಲ್ಲಿ ಹಬ್ಬ ಇದೆಯಲ್ಲ, ಸೊ ತಂದೆಗೆ ಎಡೆ ಹಾಕ್ತಾರಲ್ಲ, ಸೊ ಅದಕ್ಕೆ ಅಂತೇಳಿ ನಾನು ಕೂಡ ತೊಗೋಬೇಕಿತ್ತು. ಸೊ ಎರಡು ಕೆಲಸನೂ ಆಗುತ್ತೆ ಅಂಥೇಳಿ ಬಂದೆ. ಇನ್ನು ಇವತ್ತಂತೂ ಬರ್ತಿದ್ದಾಗೇ ರಶ್ ಇದ್ದಾರೆ, ಹೊರಗಡೆನೂ ತುಂಬ ರಶ್ ಇದೆ, ಒಳಗಡೆನೂ ರಶ್ ಇದೆ. ಜೊತೆಗೆ ಮಳೆ ಹನಿ ಬೇರೆ ಸ್ಟಾರ್ಟ್ ಆಗ್ತಿದೆ. ಈ ಮಳೆ ಬಂತು ಅಂದರೆ ಏನು ತೊಗೊಳೋದಕ್ಕೂ ಬೇಜಾರು.
ಬಟ್ಟು ತೊಗೊಳ್ಳೇಬೇಕು, ಹಬ್ಬ ಏನೂ ಮಾಡೋದಕ್ಕಾಗಲ್ಲ. ಈ ಕೆಲವೊಂದು ಐಟಮ್ಸ್ ಇಲ್ದೇ ಹಬ್ಬ ಮಾಡೋದಕ್ಕೆ ಆಗಲ್ಲ. ಸೊ ಹಾಗಾಗಿ ಫಸ್ಟು ನಾನು ಹೂ ನೋಡೋಣ ಅಂತೇಳಿ ಬಂದೆ. ಇದೆಲ್ಲ ಬಿಡಿ ಹೂಗಳು ಕೂಡ ಕೊಡ್ತಾ ಇದ್ದಾರೆ, ಸಕ್ಕತ್ತಾಗಿದೆ ಇವೆಲ್ಲ ಹೂಗಳು, ಹಾರಗಳು. ಕೆಲವರು ಗಣೇಶನಿಗೆ ಅರ್ ಪೂಜೆ ಮಾಡೋರು, ಗಣೇಶ ಕೂರಿಸೋರು ಹಾರಗಳನ್ನೇ ತೊಗೊಳೋದು. ಇನ್ನು ಕೆಲವರು ಸಾಮಂತಿಗೆ ಮಾರು ತೊಗೊಳೋದು. ಆಲ್ಮೋಸ್ಟ್ ತುಂಬ ಜನ ಹಾರನ ಆರ್ಡ್ರ್ ಕೊಡ್ತಾಯಿದ್ರು. ನೋಡಿ, ಇದು ರೋಸು, ರೆಡ್ ರೋಸು ಸಖತ್ ಇಷ್ಟ ಆಯ್ತು ನನಗೆ. ಬಟ್ ಯಾವುದು ಚೆನ್ನಾಗಿಲ್ಲ, ಎಲ್ಲ ಪೂರ್ತಿ ಹಾಳಾಗಿದೆ. ಚೆನ್ನಾಗಿದ್ರೆ ರೋಸ್ಗಳನ್ನ ತೊಗೊಳ್ಳೋಣ ಅಂತ ಅಂದ್ಕೊಂಡೆ, ಇನ್ನೂ ಆಗಲಿಲ್ಲ. ವೀಳ್ಯದೆಲೆ ವೀಳ್ಯದೆಲೆ ಮಾತ್ರ ಮೊದಲುಗಿಂತ ಈಗಂತೂ ತುಂಬ ಜಾಸ್ತಿನೇ ಬರ್ತಾಯಿದೆ. ಎಲ್ಲ ಕಡೆ ವೀಳ್ಯದೆಲೆ ವೀಳ್ಯದೆಲೆ ಸಿಗುತ್ತೆ. ಕೆಲವೊಂದು ಕಡೆ ತುಂಬಾ ಚೆನ್ನಾಗಿ ಕೊಡ್ತಾರೆ, ಇನ್ನು ಕೆಲವು ಕಡೆ ಅಂದರೆ ಮಿಕ್ಸ್ ಮಾಡಿಬಿಡ್ತಾರೆ, ದೊಡ್ಡ ಎಲೆ ಸಣ್ಣ ಎಲೆ ಎಲ್ಲ. ಇನ್ನು ಹೂವು ಬಂತು, ಹೂವು ಬರ್ತಿದ್ದಾಗೇ ಹೂ ರೇಟ್ ಕೇಳ್ತಿದ್ದಾಗೇ ಶಾಕ್ ಆಯಿತು. ಅಂದರೆ ನಾನೇನು ಟೂ ಡೇಸ್ಗಿಂತ ಮುಂಚೆ ತೊಗೊಂಡಿದ್ದೆ, ಅದ್ರ ತ್ರಿಬ್ಬಲ್ಲು ನಾಲ್ಕರಷ್ಟು ಜಾಸ್ತಿ ಆಗಿದೆ. ಸೊ ಕಾಲು ಕೆ ಜಿನೇ ಇನ್ನೂರು ಮುನ್ನೂರಿದೆ. ನಾನು ಲಾಸ್ಟು ಟೂ ಡೇಸ್ ಮುಂಚೆ ಅಂದರೆ ಸ್ಯಾಟರ್ಡೆ ಬಂದಿದ್ದೆ. ಸೊ ಸ್ಯಾಟರ್ಡೆ ಬಂದಾಗ ಸಾಮಂತಿಗೆ, ರೋಸು, ಮರಳೆ ಎಲ್ಲ ತುಂಬ ಕಡಿಮೆ ಇತ್ತು, ಬಟ್ ಚೆನ್ನಾಗೂ ಇತ್ತು. ಸೊ ನಮ್ಮ ಮನೆಗೆಲ್ಲ ನಾನು ಸುಮಾರು ಆವಾಗಲೇ ಹೂವೆಲ್ಲ ಯಾರಿಗೆಲ್ಲ ಬೇಕು ಎಲ್ಲ ಆವಾಗಲೇ ತೊಗೊಂಡೋಗಿ ಇಟ್ಟಿದ್ದೆ. ಬಟ್ ಇವರು ಈಗ ಕೇಳ್ತಾ ಇದ್ದಾರೆ, ಏನೂ ಮಾಡೋದಕ್ಕಾಗಲ್ಲ. ಅರ್ಧ ಕೆ ಜಿ ತಗೊಳ್ಳೋ ಜಾಗಕ್ಕೆ ಕಾಲು ಕೆ ಜಿ ತೊಗೋಬೇಕು, ಕಾಲು ಕೆ ಜಿ ತೊಗೊಳ್ಳೋ ಜಾಗಕ್ಕೆ ನೂರು ಗ್ರಾಮ್ ಅಂತೂ ತೊಗೊಳ್ಳೇಬೇಕು. ಅಷ್ಟು ಹೂ ಜಾಸ್ತಿ ಆಗಿದೆ. ಇಲ್ಲಿ ನೋಡೋದಾದ್ರು ಹೂವೇ ಇಲ್ಲ. ಕೆಲವು ಕಡೆ ಮರಳೆ ಹೂವು ರೆಗ್ಯುಲರಾಗಿ ಯಾರು ಮಾರ್ತಾಯಿದ್ರು ಅವ್ರು ಇಟ್ಟೇ ಇಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ, ಒಂದು ಎರಡು ಮೂರು ಅಂತೂ ತೊಗೊಳ್ಳೇಬೇಕಿತ್ತು. ಸೊ ಹಾಗಾಗಿ ಮರಳೆ ಹೂವು, ಸಾಮಂತಿಗೆ, ರೋಸು ಮತ್ತು ಗಣಗಲೆ ಹೂವು ಇಷ್ಟನ್ನು ತೊಗೊಂಡು ಇನ್ನು ಹೊರಗಡೆ ಬಂದೆ. ಇನ್ನು ನಮ್ಮ ಮನೇಲಿ ಹಣ್ಣುಗಳೆಲ್ಲ ಮನೆ ಹತ್ರನೇ ಎಲ್ಲ ಆಲ್ಮೋಸ್ಟ್ ಎಲ್ಲ ತೊಗೊಂಡ್ಬಿಟ್ಟಿದ್ರು. ಸೊ ಹಾಗಾಗಿ ಏನಿಲ್ಲ. ಇನ್ನು ನಾನು ಸ್ವೀಟ್ಸ್ ತೊಗೋಬೇಕಿತ್ತು. ಸೊ ಹಾಗಾಗಿ ಇಲ್ಲಿ ಅನ್ನಪೂರ್ಣೇಶ್ವರಿ ಇದರಲ್ಲಿ ಸ್ವೀಟ್ಸು ಮತ್ತು ಖಾರ ತೊಗೊಂಡೆ. ಸ್ಪೆಷಲ್ ಸ್ವೀಟ್ಸು ಚೆನ್ನಾಗೇ ಕೊಟ್ಟಿದ್ದಾರೆ, ಪರವಾಗಿಲ್ಲ. ಮಹಾಲಕ್ಷ್ಮಿಗೆ ಹೋಲಿಸ್ಕೊಂಡ್ರೆ ಸೇಮ್ ಟೇಸ್ಟ್ ಇದೆ, ಬಟ್ ಓಕೆ, ಅಲ್ಲಿ ರೇಟ್ ಜಾಸ್ತಿ ಇದೆ, ಬಟ್ ಇಲ್ಲಿ ಸ್ವಲ್ಪ ಕಡಿಮೆ ಇದೆ. ಟೇಸ್ಟ್ ಮಾಡಿಬಿಟ್ಟು ತೊಗೊಂಡೆ, ಬಟ್ ಚೆನ್ನಾಗಿದೆ ಅನ್ನಿಸ್ತು. ಇನ್ನು ಅಲ್ಲೇ ಇದ್ದು ಆನೆಗಳೆಲ್ಲ ವಾಕ್ ಮಾಡ್ತಾರಲ್ಲ, ಸೊ ನೋಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ, ಬಟ್ ಲೇಟ್ ಆಗಿತ್ತು, ಹಾಗಾಗಿ ಬಂದುಬಿಟ್ಟೆ. ಇನ್ನು ಅಲ್ಲಿಂದ ಬಂದು ಫ್ರೆಂಡ್ ಮನೆಗೆ ಹೋಗಿ ಮಾತಾಡಿಸ್ಕೊಂಡು ಅಲ್ಲಿಂದ ಬರಬೇಕಾದ್ರೆ ಸೊ ಹಬ್ಬ ಇದೆ, ಮೆಹಂದಿ ತೊಗೊಳೋದು ಮರ್ತೋಗಿತ್ತು ಸಿಟೀಲಿ. ಸೊ ಇಲ್ಲೇ ಮೆಹಂದಿ ತೊಗೊಳ್ಳೋಣ ಅಂತೇಳಿ ಅಲ್ಲೇ ಬಂದು ಬಳೆ ಶಾಪಿಗೆ ಬಂದೆ. ಇಲ್ಲೂ ಕೂಡ ಸುಮಾರು ಜನ ಇದ್ದಾರೆ. ತುಂಬ ಜನ ಬಳೆಗಳು ತೊಗೊಳ್ಳೋರು, ಸ್ಟಿಕ್ಕರು, ಸರಗಳು ತೊಗೊಳ್ಳೋರು ಮಕ್ಕಳಿಗೆ, ಅವರು ಕೂಡ ತುಂಬ ಜನ ಇವಾಗ ತೊಗೋತಾ ಇದ್ದಾರೆ. ಸೊ ನನಗೆ ಒಂದೇ ಒಂದು ಮೆಹಂದಿ ಬೇಕಿತ್ತು. ಇನ್ನು ಬಳೆಗಳು, ಸ್ಯಾರೀಸ್ ಎಲ್ಲ ರೆಡಿ ಇದೆ. ಸ್ಯಾರಿದು ಇನ್ನೊಂದು ಬ್ಲೌಸ್ ಕೊಡಬೇಕು, ಕೊಟ್ಟಿಲ್ಲ, ಒಂದು ಬ್ಲೌಸ್ ಮಾತ್ರ ರೆಡಿ ಇದೆ. ನೋಡೋಣ, ಸದ್ಯಕ್ಕೆ ರೆಡಿಯಾಗಿರೋದನ್ನ ನಾಳೆ ವೇರ್ ಮಾಡ್ತೀನಿ. ಇನ್ನೊಂದನ್ನು ಯಾವಾಗ ಕೊಡ್ತಾರೋ ಗೊತ್ತಿಲ್ಲ. ಇನ್ನು ಮೆಹಂದಿ ಅಂತೂ ಚೆನ್ನಾಗಿ ಸಿಕ್ತು. ಬಳೆಗಳ ಕಲೆಕ್ಷನ್ಗಳು ಇಲ್ಲಿ ತುಂಬ ಚೆನ್ನಾಗಿದೆ. ಇನ್ನು ಅಲ್ಲಿಂದ ಬಂದೆ, ಇನ್ನು ಮೆಹಂದಿ ಹಾಕೋಬೇಕಿತ್ತು. ಸೊ ಊಟ ಎಲ್ಲ ಮುಗಿಸ್ಕೊಂಡು ರಾತ್ರಿ ಮೆಹಂದಿ ಹಾಕೊಳ್ಳೋಣ ಅಂತೇಳಿ ಹಾಕೋತಾ ಇದ್ದೀನಿ. ನಾನೇ ಮೆಹಂದಿ ಹಾಕೊಳ್ಳೋದು, ಸೊ ಯಾರ ಕೈಲೂ ಹಾಕಿಸ್ಕೊಳ್ಳೋದಿಲ್ಲ. ಸಿಂಪಲ್ಲಾಗಿ ಬ್ಯಾಕು ಫ್ರಂಟು ಎರಡು ಕಡೆಗೂ ನಾನೇ ಹಾಕ್ಕೊಂಡಿದ್ದೀನಿ. ಇದೊಂದು ಒಂದು half an hour to one hour ಅಷ್ಟೇ ಇಟ್ಕೊಳ್ಳೋದು ನಾನು. ಅದಾದಮೇಲೆ ತೊಳೆದು ಬಿಡ್ತೀನಿ. ನೋಡಿ, ಈ ಥರ ಕಲರ್ ಬಂದಿದೆ. ಒನ್ ಅವರ್ ಅಷ್ಟೇ ಇದು, ಜಾಸ್ತಿ ಹೊತ್ತು ಇಟ್ಕೊಳ್ಳಲ್ಲ. ಇನ್ನು ನಾಳೆಗಂತೂ ಇನ್ನೂ ಚೆನ್ನಾಗಿ ಕಲರ್ ಬರುತ್ತೆ. ಇನ್ನು ನಾಳೆ ಗೌರಿ ಹಬ್ಬ, ನೋಡೋಣ ಎಷ್ಟು ಚೆನ್ನಾಗಿ ಕಲರ್ ಬಂದಿರುತ್ತೆ ಅಂತ.